ಜೋ ಜಿಲ್ಲಾ ಐದು ಕರೇಟಿ ಯೋಜನೆಗಳ ಫಲಾನುಭವಿಗಳ ಈ ಸಭಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸುತ್ತಕಂತ ಮೈಸೂರು ಜಿಲ್ಲೆಯ उस्तवा सचिव समाज कल्याण इलाका सचिव डाक्टर एच महदेवप चामनगर जिले उस्तवा सचिव पशु संघो

ಅವರೇ ರವಿಶಂಕರ್ ಅವರೇ ಹರೀಶ್ ಗೌಡ ಅವರೇ ದರ್ಶನ್ ದೋನಾರಾಯಣ ಅವರೇ ಮಾಜಿ ಶಾಸಕ ಯತೀಂದ್ರ ಅವರೇ ನೇಲ್ಮನೆಯ ಸದಸ್ಯರಾದಂತ ಮಂತ್ರಿ ಬೇಗೌಡ್ರೆ

Потому что на ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ತುಂಬ ಇಷ್ಟ ಇದ್ದೇನೆ ಇವತ್ತು ಎಲ್ಲ ಜಿಲ್ಲೆಗಳ ಪಕ್ಷ ಈ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಮಾಡಿದ ದಿನದಿಂದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಪ್ಪು ಮಾಹಿತಿಯನ್ನ ಜನರಿಗೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅದಕ್ಕೋಸ್ಕರ ಫಲಾನುಭವಿಗಳ ನಾವು ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರದ ವತಿಯಿಂದಲೇ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೀರಿ ಪ್ರಿಯಾಪಟ್ಟಣದ ವೆಂಕಟೇಶ್ ಅವರು ಮತ್ತು ಮಾದೇವಪ್ಪನವರು ಅನ್ವೀರ್ ಶೆಟ್ಟಿ ಅವರು ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನ ಚುನಾವಣೆ ಇಂದ ಪೂರ್ವದಲ್ಲಿ ಕಾರಣ ಯಾಕಪ್ಪ ಅಂತಂದ್ರೆ ಒಂದು ಬೆಲೆ ಏರಿಕೆಯಿಂದ ಬಡವರು ಬದುಕಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಅವರ ಜೀವನವನ್ನು ನಡೆಸ್ತಕ್ಕಂಥದ್ದು ಬಹಳ ಕಷ್ಟ ಆಗ್ತಾ ಇದೆ ಅದಕ್ಕೋಸ್ಕರ ಇವೆಲ್ಲರೂ ಕೂಡ ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರೆ ಯಾರು ಬೆಲೆ ಜೀವನದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಈ ವರ್ಗದ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರ ಮನೆ ಮನೆಗೆ ಹಂಚ್ತಕ್ಕಂಥ ಕೆಲಸವನ್ನು ಮಾಡೋದು ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಐದು ಗ್ಯಾರಂಟಿಗಳನ್ನ ಜಾರಿ ಕೊಡ್ತೇವೆ ನಾವು ಕೊಟ್ಟ ಮಾತಂತೆ ನಡ್ಕೊಳ್ತೇವೆ ನಾವು ಯಾವತ್ತೂ ಕೂಡ ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ ಅಂತಕ್ಕಂಥ ಭರವಸೆಗಳು ನಿಮಗೋಸ್ಕರ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರೋದು

ఇక ఈ <worshipbird> <there implication> ಕಟ್ಕೊಂಡಿದೆ ಕೆಎಸ್ಆರ್ಟಿಸಿ ಕೆಎಸ್ಆರ್ ಟಿಸಿ ಸರ್ಕಾರ ಕಟ್ಕೊಟ್ಟಿದೆ ಎಲ್ಲರೂ ಕೂಡ ಫ್ರೀಯಾಗಿ ಹೋಗ್ಬೋದು ಅವ್ರ ನೈಟ್ರ ಮನೆಗಳಿಗೆ ಹೋಗ್ಬಹುದು ತವರು ಮನೆಗಳ ಸ್ನೇಹಿತರ ಮನೆಗಳಿಗೆ ಹೋಗಬಹುದು ಎಲ್ಲ ಕಡೆ ಫ್ರೀಯಾಗಿ ಹೋಗ್ತಕ್ಕಂಥ ವ್ಯವಸ್ಥೆಯಿಂದ ಇವತ್ತು ನಾವು ಮಾಡಿಕೊಂಡಿದ್ವಿ ಹಿಂದೆ ಕೂಡ ಈ ತರ ಮಾಡಿಕೊಟ್ಟಿರ್ಲಿಲ್ಲ ಅಕ್ಕಿ ನಮ್ಮ ಹತ್ರ ಇಟ್ಟಿಲ್ಲ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಇತ್ತು ಅಕ್ಕಿ ಅಕ್ಕಿ ನಾವು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು ಕೇಳೋದು ಅಕ್ಕಿ ಕೊಡ್ರಿ ಬಡವರಿಗೆ ಅಕ್ಕಿ ಕೊಡ್ಬೇಕು ನಾವು ಕರ್ನಾಟಕದಲ್ಲಿ ಐದು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದೀವಿ ಒಟ್ಟು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದೀವಿ ಕೊಡ್ರಿ ಅಂತ ಹೇಳೋದು ಅವರು ಒಪ್ಪಿಗೆ ಪತ್ರ ಬಂದ್ಬಿಟ್ರು ಗೃಹಲಕ್ಷ್ಮಿ ಯೋಜನೆಗೆ ಆಗಸ್ಟ್ ತಿಂಗಳಲ್ಲಿ ಚಾಲನೆಯನ್ನು ಕೊಟ್ಟವರು ಆಗಸ್ಟ್ ತಿಂಗಳಲ್ಲಿ ಒಂದು ಮನೆ ಮನೆ ಯಜಮಾನಿಗೆ ಕೊಡ್ತಾ ಇದ್ದೀವಿ ಪ್ರತಿ ತಿಂಗಳು ಇದ್ದ ಆಗಸ್ಟ್ ತಿಂಗಳಲ್ಲಿ ಪ್ರಾರಂಭ ಆಯಿತು ಕೊಡ್ತಾ ಇದ್ದೀವಿ ಮುಂದೆನೂ ಕೂಡ ಕೊಡ್ತೇವೆ ಮುಂದೆನೂ ಕೂಡ ಕೊಡ್ತೇವೆ

ನಾವು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಉಕ್ರಮಲ್ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡ್ತೇವೆ ಈ ಟ್ರೈನಿಂಗ್ ಕೊಡೋದ್ರಿಂದ ಉದ್ಯೋಗ ಸಿಗ್ತೇವೆ ನಾವು ಉದ್ಯೋಗ ಮೇಳವನ್ನು ಏರ್ಪಾಡು ಮಾಡುವುದಿಲ್ಲ ಸುಮಾರು ಎಂಬತ್ತು ಸಾವಿರ ಜನ ಯುವ ಯುವತಿ